ಭಾಳ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಳ ಇಂಟ್ರೆಸ್ಟಿಂದ ಭಾಗವಹಿಸ್ತಾ ಇದ್ದಾರೆ ಅಲ್ಲ ಕಾಂಗ್ರೆಸ್ ಸರ್ಕಾರ ಇವಾಗ ಬಂದು ಒಂದೂವರೆ ವರ್ಷಕ್ಕೆ ತಿಂಗಳಿಗೊಂದು ಹಗರಣ ಥರ ಮಾಡ್ಕೊಂಡು ಬಂದವರು ಈ ಪಾರ್ಟಿ ಅನ್ನೋದನ್ನ ಫಸ್ಟ್ ಬಿಡಬೇಕು ಇಂಥವನ್ನೆಲ್ಲ ಅಟ್ಟು ಅಂತ ಒಂದು ಕೆಲಸ ಮಾಡಿದ್ರೆ ನಮ್ಮ ಜನ ಅವತ್ತು ರಾಜಕೀಯದವ್ರಿಗೆ ಬುದ್ಧಿ ಬರ್ತೈತೆ ಅನ್ನೋ ಹಂಗೆ ಇದ್ದಾರೆ ಲಾಸ್ಟ್ ಒಂದು ದಿನದಲ್ಲಿ ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟರೆ ಎಲ್ಲ ಮಾಡಿರೋ ಕೆಲಸನ ಐದು ವರ್ಷ ಕೊಟ್ಟಿರೋ ಹಿಂಸೆ ಎಲ್ಲ ಮರ್ತು ಬಿಡ್ತಾರೆ ಸರ್ ಇವತ್ತು ಎರಡನೇ ದಿವಸ ಪಾದಯಾತ್ರೆ ನಡೀತಾ ಇದೆ ನಮ್ಮ ಮುರಳಿ ಸರ್ ಹೇಳ್ತಾರೆ ಇವತ್ತು ಏನು ಮೈಸೂರು ಚಲೋ ಪಾದಯಾತ್ರೆ ಇದೆ ಸರ್ಕಾರ ಭ್ರಷ್ಟಾಚಾರದ ವಿರುದ್ಧ ಇವತ್ತು ಎರಡನೇ ದಿವಸ ಮೊದಲನೇ ದಿವಸಕ್ಕಿಂತ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಭಾಗವಹಿಸಿ ಎಲ್ಲ ಹೋಗ್ತಾ ಇದ್ದಾರೆ ಇವತ್ತು ಮಾನ್ಯ ಮ ಮುಖ್ಯಮ ಇದೇಜೇಂದ್ರ ಅವರು ಬಂದಿದ್ದರು ಕುಮಾರಣ್ಣ ಅವರು ಬಂದಿದ್ದರು ಸೆಂಟ್ರಲ್ ಮಿನಿಸ್ಟ್ರು ಮತ್ತು ಅನೇಕಾರ ನಮ್ಮ ಸತೀಶ್ ರೆಡ್ಡಿ ಅವರು ಇರ್ಬೋದು ಕೃಷ್ಣಪ್ಪ ಅವರು ಅಶ್ವಥ್ ಅವ್ರು ಇರ್ಬೋದು ಭಾಳ ಜನ ಎಮ್ ಎಲ್ ಸಿ ಎಮ್ ಎಲ್ ಎಗಳೆಲ್ಲ ಭಾಗವಹಿಸಿದ್ದು ಭಾಳ ಅದ್ಧೂರಿಯಾಗಿ ಸಾಕ್ತಾಯಿದೆ ಭಾಳ ಜನಸಂದಾಣಿ ಇದೆ ಯಾಕಂದ್ರೆ ಜನ ಪರ್ಸನಲ್ ಆಗಿ ಅವರೇ ಒಂದು ಸಪೋರ್ಟ್ ಕೊಟ್ಟು ಎಲ್ಲ ವಿಲೇಜ್ಗಳಿಂದ ಬಂದು ಬಹಳ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಹಳ ಇಂಟ್ರೆಸ್ಟಿಂದ ಭಾಗವಹಿಸ್ತಾ ಇದ್ದಾರೆ ಈ ಚಲ್ ಮೈಸೂರು ಚಲೋ ಒಂದು ಪಾದಯಾತ್ರೆಗೆ ಹಾಗಾಗಿ ಅಲ್ಲ ಕಾಂಗ್ರೆಸ್ ಸರ್ಕಾರ ಇವಾಗ ಬಂದು ಒಂದೂವರೆ ವರ್ಷಕ್ಕೆ ತಿಂಗ್ಳಿಗೊಂದು ಹಗರಣ ಥರ ಮಾಡ್ಕೊಂಡು ಬಂದವರು ಇವಾಗಲೇ ಒಂದು ಹದಿನೈದು ಇಪ್ಪತ್ತು ಮೂವತ್ತು ಆಭರಣಗಳು ಮಾಡಿದ್ದಾರೆ ಆ ಕಾಂಗ್ರೆಸ್ ಸರ್ಕಾರ ಇವತ್ತೇನು ಹೊಸದಲ್ಲ ಸ್ವಾತಂತ್ರ್ಯ ದಿನಾಚರಣೆಗಳಿಂದ ದೇಶ ನಾಳು ಮಾಡ್ಕೊಂಡು ಬಂದಿರುವಂಥದ್ದು ಇವತ್ತೇನು ಅವರು ಹಗರಣ ಅಂತ ಹೇಳಲಿಕ್ಕೆ ಕಾಂಗ್ರೆಸ್ಗೆ ಕಾಂಗ್ರೆಸ್ ಅಂದ್ರೆ ಹಗರಣ ಅಂತ ಎರಡನೇ ಹೆಸರು ಹಾಗಾಗಿ ಅದನ್ನು ಯಾರು ಇದೇನು ಕೇಳಬೇಕು ಹೊಸದಾಗ ಕೇಳಬೇಕು ಮಾಡಬೇಕು ಅದು ಸಾವಿರಾರು ಕೋಟಿಗಳು ನಾನು ಹೇಳೋದು ಇವಾಗ ಎಸ್ ಸಿ ಎಸ್ ಟಿ ಫಂಡ್ಸ್ ಹೋಗ್ಲಿ ಅದನ್ನು ತಿನ್ನುವಂಥ ಪರಿಸ್ಥಿತಿ ಯಾವತ್ತೂ ದೇಶದಲ್ಲಿ ಯಾವ ಸರ್ಕಾರವೂ ಮಾಡಿರಲಿಲ್ಲ ತಿನ್ನೋದಂತ ಇದು ಮೂಡ ಹಗರಣ ರೀ ಒಂದು ಒಬ್ಬ ಯಾರೋ ಒಬ್ಬ ಸಾಮಾನ್ಯ ಜನ ಒಬ್ಬ ಇವತ್ತು ದಿವ್ಸ ಯಾರೋ ಒಂದು ಸೈಟ್ಗೆ ಹಾಕಿದ್ರೆ ಹತ್ತು ವರ್ಷ ಆದ್ರೂ ಸಿಗಲ್ಲ ಅವ್ನಿಗೆ ಒಬ್ಬೊಬ್ಬ ಇವರೆಲ್ಲ ರಾಜಕೀಯದಲ್ಲಿ ಯಾರೇ ಆಗಿಲ್ಲ ಪ್ರಭಾವಿಗಳು ಈ ಥರ ಹದಿನೈದು ಸೈಟು ಮೂವತ್ತು ಸೈಟು ಎಕರೆಗಳಿಗೆ ಅಟ್ಲೆ ಎಲ್ಲ ಇಟ್ಕೊಂಡ್ಬಿಟ್ರೆ ಈ ಜನ ಸಾಮಾನ್ಯವಾದ ಬರ್ಕೋರೆ ಇವನ್ನೆಲ್ಲ ಆಯ್ಕೆ ಮಾಡಿ ಕಳಿಸೋದು ಜನ ಲೂಟ್ ಹೊಡಿರಿ ಅಂತಾನೆ ಇವನ್ನೆಲ್ಲ ನೀವು ಕೋಟಾಧೀಶ್ವರು ಬ್ಯಾಂಕ್ ಬ್ಯಾಲೆನ್ಸ್ಗಳು ಸಾವಿರಾರು ಕೋಟಿ ಮಾಡ್ಕೊಳ್ಳಿ ಎಲ್ಲೆಲ್ಲೋ ಫಾರಿನಲ್ಲೆಲ್ಲ ದುಡ್ಡಿಟ್ಟು ಬಿಸ್ನೆಸ್ಗಳು ಮಾಡ್ಕೊಳ್ರಿ ದೊಡ್ಡ ದೊಡ್ಡ ಸಾವಿರಾರು ಕೋಟಿಗಳು ನೂರಾರು ಕೋಟಿ ಖರ್ಚು ಮಾಡಿ ಭಾರ ರೆಸ್ಟೋರೆಂಟ್ಗಳು ಮಾಡಿ ಇವು ಮಾಡ್ಕೊಂಡಿದ್ರೆ ಸಾಮಾನ್ಯ ಜನ ಎಲ್ಲ ಏನು ಮಾಡೋದು ಓಟ್ ಹಾಕಿ ನಮ್ಮ ಜನ ಫಸ್ಟ್ ಎಚ್ಚೆತ್ಕೊಬೇಕು ಈ ಪಾರ್ಟಿ ಅನ್ನೋದನ್ನ ಫಸ್ಟ್ ಬಿಡಬೇಕು ಇಂಥವನ್ನೆಲ್ಲ ಅಟ್ಟೋ ಅಂತ ಒಂದು ಕೆಲಸ ಮಾಡಿದ್ರೆ ನಮ್ಮ ಜನ ಅವತ್ತು ರಾಜಕೀಯದವ್ರಿಗೆ ಬುದ್ಧಿ ಬರ್ತೈತೆ ಎಲ್ಲರೂ ಮಾತಾಡ್ತಾರೆ ನಮ್ಮ ಜನೂ ಹಂಗೆ ಇದ್ದಾರೆ ಲಾಸ್ಟ್ ಒಂದು ದಿನದಲ್ಲಿ ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟರೆ ಎಲ್ಲ ಮಾಡಿರೋ ಕೆಲಸನ ಐದು ವರ್ಷ ಕೊಟ್ಟಿರೋ ಹಿಂಸೆ ಎಲ್ಲ ಮರ್ತು ಬಿಡ್ತಾರೆ ಅದು ಜನಗಳಿಗೆ ಬುದ್ಧಿ ಬರಬೇಕಿಲ್ಲ ಅಂದರೆ ಲಾಸ್ಟಲ್ಲಿ ಯಾವತ್ತು ಸಾಹಕಾರ ಇರೋನು ಏನು ಗೊತ್ತಾ ಬಡವನ್ನ ಹಂಗೆ ತುಳಿಬೇಕು ಅನ್ನೋದೇ ಅವನ ಉದ್ದೇಶ ಯಾವತ್ತು ಯಾಕಂದರೆ ಅವನ ಮಟ್ಟಿಗೆ ಬೆಳಿಬಾರ್ದು ಅಂತಿರುತ್ತೆ ಹಾಗಾಗಿ ಇವತ್ತು ಈ ಪಾದಯಾತ್ರೆ ಸಕ್ಸಸ್ ಆಗುತ್ತೆ ಸರ್ಕಾರನೂ ಸರ್ಕಾರಕ್ಕೆ ಗೊತ್ತಾಗ್ತಾ ಇದೆ ಆಲ್ರೆಡಿ ಏನಾಗಿದೆ ಜನ ಬೆಂಬಲ ಯಾವ ಥರ ಇದೆ ಅಂತೇಳಿ ಎಲ್ಲ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯ ಈ ಪಾದಯಾತ್ರೆ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗುತ್ತೆ ಸರ್ಕಾರಕ್ಕೆ ಯಾವುದೇ ಕ್ಷಣದಲ್ಲೂ ಸರ್ಕಾರಕ್ಕೂ ತೊಂದರೆ ಆದಂಥ ಪರಿಸ್ಥಿತಿಯೂ ಇದೆ ಸಿಕ್ಸ್ ಪರ್ಸೆಂಟ್ ಇಳಿಲೇಬೇಕು ಇಳಿಲೇಬೇಕು ಇವತ್ತಿಗೂ ಕೊನೆ ಆ ಮುಖ್ಯಮಂತ್ರಿಗಳಲ್ಲಿ ಥರ ಅಗರಣ ಆದವರು ಭಾಳ ಜನ ಇಳಿದಿದ್ದಾರೆ ಇಳಿಬೇಕು ಅವರಿಗೆ ಅವ ಇಳಿದು ಅವ್ರಿಗೆ ಇದಾದ ಮೇಲೆ ಬೇಕಾದ್ರೆ ಅವ್ರಿಗೆ ಸ್ಥಾಪಿತ ಆದಮೇಲೆ ಏನೂ ಇಲ್ಲ ಅಂತ ಆದಮೇಲೆ ಬೇಕಾರೆ ಅವರು ಸಿ ಎಮ್ ಏನಾದರೂ ಆಗ್ಬೋದು ಆದರೆ ಇವಾಗ ಇಳಿಬೇಕು ಅವ್ರು ಇಳಿದಾರೆ ಸಕಾಲ ಸರ್ಕಾರನೇ ಪತ್ನ ಆಗಬೇಕಾದ್ರೆ ಇಳಿಯೋದೇನಿದೆ ಬಿಡಿ